ಓಕೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾವೇರಿಯ ಶ್ರೀ ಹುಕ್ಕೇರಿ ಮಠದ ಶ್ರೀ ಶಿವಲಿಂಗೇಶ್ವರ ವಿದ್ಯಾಪೀಠದ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ Hukkerimath ಶಿವಬಸವೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಗಳ ಸುವರ್ಣ ಮಹೋತ್ಸವ ಸಮಾರಂಭ, ಜಾತ್ರಾ ಮಹೋತ್ಸವ ಸಮಾರಂಭದ ನಿಮಿತ್ತ ಕಾರ್ಯಕ್ರಮ ಅತ್ಯಂತ ವಿಧಾಯಕವಾಗಿ ಜರುಗಲಿದೆ. ಡಿಸೆಂಬರ್ 25ರಿಂದ 30ರವರೆಗೆ ಬಹಳ ವಿಧಾಯಕವಾದಂತಹ ಬಹುದೊಡ್ಡ ಕಾರ್ಯಕ್ರಮಗಳು ಪೂಜ್ಯ ಗುರುಗಳವರ ಆಶೀರ್ವಾದದಿಂದ ನೆರವೇರ್ತಾ ಇದೆ. 15 ದಿನಗಳವರೆಗೆ ಡಿಸೆಂಬರ್ ತಿಂಗಳಲ್ಲಿ ಪ್ರವಚನ ಮತ್ತು ವಿಶೇಷವಾಗಿ ಶಾಲೆಯ ಸುವರ್ಣ ಮಹೋತ್ಸವ, ರಜತ ತುಲಾಭಾರ ಕಾರ್ಯಕ್ರಮ, ಪೂಜ್ಯ ಗುರುಗಳವರ 80ನೇ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮ, ವಚನ ವಂದನ ಅನ್ನುವಂತಹ ಸಹಸ್ರಾರು ವಿದ್ಯಾರ್ಥಿಗಳ ಒಂದು ಮುಖೇನ ವಚನ ಪಠಣ ಮಾಡುವುದರೊಂದಿಗೆ ವಚನ ವಂದನ ಕಾರ್ಯಕ್ರಮ, ಲಕ್ಷ ಜನರಿಗೆ ಉಚಿತ ರುದ್ರಾಕ್ಷಿ ಧಾರಣ ಕಾರ್ಯಕ್ರಮ, 50 ಹಳ್ಳಿಗಳಿಗೆ ಸಂಚಾರಿ ಜನಜಾಗೃತಿ ಪಾದಯಾತ್ರೆಯನ್ನು ನೆರವೇರಿಸುವಂತಹ ಒಂದು ಕಾರ್ಯಕ್ರಮ ಮತ್ತು ಇಲ್ಲಿ ಕಲಿಸಿರುವ ಗುರುಗಳವರಿಗೆ ಗುರುವಂದನ ಕಾರ್ಯಕ್ರಮ, ಹೀಗೆ ಸುಮಾರು 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಂದ ಒಳಗೊಂಡಿರುವಂತಹ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಲಿ, ಎಲ್ಲ ಭಕ್ತರ ಸಹಕಾರ ಈ ಕಾರ್ಯಕ್ರಮಕ್ಕೆ ಇರಲಿ ಅಂತ ಆಶಿಸ್ತೇನೆ.
ಇದೇ ಟೈಮ್ ಜಾತ್ರೆನೂ.
ಇದೇ ಸಂದರ್ಭದಲ್ಲಿ ಡಿಸೆಂಬರ್ 29, 30ರಂದು ಹುಕ್ಕೇರಿ ಮಠದ ಜಾತ್ರಾ ಮಹೋತ್ಸವ ಕೂಡ ನೆರವೇರ್ತಾ ಇದೆ. ಉತ್ತರ ಕರ್ನಾಟಕದ ಹೆಬ್ಬಾಗಿಲೆಂದೇ ಕೀರ್ತಿ ಪಡೆದ ಈ ಹಾವೇರಿ ನಗರದ ದೊಡ್ಡ ಜಾತ್ರೆಯಾಗಿ ಶ್ರೀ ಹುಕ್ಕೇರಿ ಮಠ ಜಾತ್ರೆ ನಡೀತದೆ. ಸರ್ವ ಭಕ್ತರು ಪಾಲ್ಗೊಳ್ಳಬೇಕು.
ಯಾರ್ಯಾರು ಬರ್ತಾರೆ?
ಈ ವಿಶೇಷವಾಗಿ ಶಾಲಾ ಸುವರ್ಣ ಮಹೋತ್ಸವ ಮತ್ತು ರಜತ ತುಲಾಭಾರ ಕಾರ್ಯಕ್ರಮ ಮತ್ತು ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮಕ್ಕೆ ನಾಡಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು, ವಿಧಾನಸಭೆ ಅಧ್ಯಕ್ಷರು, ವಿಧಾನ ಪರಿಷತ್ತಿನ ಸಭಾಪತಿಗಳು ಹಾಗೂ ಬೇರೆ ಬೇರೆ ಸಚಿವರು, ಕೇಂದ್ರ ಸಚಿವರು, ನಮ್ಮ ಜಿಲ್ಲೆಯ ಮಾಜಿ ಮುಖ್ಯಮಂತ್ರಿಗಳಾದ ಬೊಮ್ಮಾಯಿಯವರು, ಯಡಿಯೂರಪ್ಪನವರು, ಹೀಗೆ ಹಲವಾರು ಗಣ್ಯರನ್ನು ಕರೆಸುವುದರೊಂದಿಗೆ ಶೈಕ್ಷಣಿಕವಾಗಿ ಸಾಧನೆಯನ್ನು ಮಾಡಿರುವ ಸಾಧಕರಿಗೆ ಸನ್ಮಾನಿಸುವಂಥದ್ದು, ನಮ್ಮ ಶಾಲೆಯಲ್ಲಿ ಅಧ್ಯಯನ ಮಾಡಿರುವ ಹಿರಿಯ ಉನ್ನತಾಧಿಕಾರಿಗಳಾಗಿರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ಸನ್ಮಾನಿಸಲಾಗ್ತದೆ. ಸಮಾಜ ಸೇವಕರನ್ನ, ಕೃಷಿಕರನ್ನ, ಒಟ್ಟಾರೆಯಾಗಿ ಸಮಾಜಕ್ಕೆ ದುಡಿದ ಮಹನೀಯರನ್ನ ಇಲ್ಲಿ ಗೌರವಿಸಿ ಸನ್ಮಾನಿಸಲಾಗ್ತದೆ.
Hukkerimth ಶಿವಬಸವೇಶ್ವರ ಪ್ರೌಢಶಾಲೆ ಹಾಗೂ ಪ್ರಾಥಮಿಕ ಶಾಲೆಗಳು ಪ್ರಾರಂಭ ಆಗಿ 52 ವರ್ಷ ಆಯಿತು. 1973ರಲ್ಲಿ ಪ್ರಾರಂಭ ಆದವು, 74ರಲ್ಲಿ ಪ್ರಾಥಮಿಕ ಶಾಲೆ. ಆವಾಗ ಹಾವೇರಿ ತಾಲೂಕು ಎಜುಕೇಷನ್ ಸೊಸೈಟಿ ಅನ್ನುವಂಥ, ಹಾವೇರಿ ತಾಲೂಕು ಎಜುಕೇಷನ್ ಸೊಸೈಟಿ ಅನ್ನುವಂಥ ನೇಮದಲ್ಲಿ ಇದು ಪ್ರಾರಂಭ ಆದವು. ಆಮೇಲೆ ಅವಾಗ ತಾವರೆಯವರು ಚೇರ್ಮನ್ ಇದ್ದರು, ಅವಾಗ MLA ಆಗಿದ್ದಾರಲ್ಲ, ಅವಾಗ ಚೇರ್ಮನ್ ಇದ್ದರು. ನಂತರ ಅವರು ಇಲ್ಲ ಮಠಕ್ಕೆ ಇರಲಿ ಅಂತ ಬಿಟ್ಟುಕೊಟ್ಟರು. ಆವಾಗಿಂದ ಶಿವಲಿಂಗೇಶ್ವರ ವಿದ್ಯಾಪೀಠ ಅದರ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಈ ಎಲ್ಲ ಆಡಳಿತ ಮಂಡಳಿಯವರು ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ಇದರ ಅಭಿವೃದ್ಧಿಗೆ ಕಾರಣ ಆಗಿದ್ದಾರೆ. ಈಗಾಗಲೇ ಪ್ರೌಢಶಾಲೆಯಲ್ಲಿ 6 ವಿಭಾಗ ಅದಾವೆ, ಒಂದು 10 ವಿಭಾಗ ಇತ್ತು. ಪ್ರಾಥಮಿಕ ಶಾಲೆಯಲ್ಲಿ 14 ಇದ್ದವು, 14 ಇದ್ದವು 8 ಆಗಿದ್ದಾವೆ. ಯಾಕಂದರೆ ಈಗೆಲ್ಲ ಇಂಗ್ಲೀಷ್ ಮೀಡಿಯಮ್ನ ಹಾವಳಿ ಮತ್ತು ಅದ್ರ ಕಡೆ ಅಟ್ರಾಕ್ಷನ್ ಜಾಸ್ತಿ, ಆದ್ದರಿಂದ ಸಂಖ್ಯೆ ಸ್ವಲ್ಪ ಕುಂಠಿತ ಆಗಿದೆ. ಆದರೆ ಗುಣಾತ್ಮಕ ಶಿಕ್ಷಣಕ್ಕೇನೂ ತೊಂದರೆ ಇಲ್ಲ, ಆ ರೀತಿ ನಡೀತಾ ಇದೆ. ಫಲಿತಾಂಶ ಕೂಡ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇದೆ. ಅಭಿವೃದ್ಧಿ ಕೂಡ ಸಾಕಷ್ಟಾಗಿದೆ.
ಈಗ
9,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಕಲ್ತಿದ್ದಾರೆ.
ಹಾಂ,
52 ವರ್ಷದಲ್ಲಿ 9,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಕಲ್ತಿದ್ದಾರೆ. ಅವರು ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಫೀಲ್ಡಿಗೆಲ್ಲ ನಿಮ್ಗೆ ಗೊತ್ತಿದೆ, ಮ್ಯಾಕ್ಸಿಮಮ್ ಜನ ಅದರಲ್ಲಿದ್ದಾರೆ.
ವಿದೇಶ.
ಆಮೇಲೆ ರೆವಿನ್ಯೂ ಇಲಾಖೆಯ ಅಧಿಕಾರಿಗಳಾಗಿದ್ದಾರೆ. ಉದಾಹರಣೆಗೆ ವಿಜಯ ಮಹಾಂತೇಶ್ ದಾನಮ್ಮನವರು ಜಿಲ್ಲಾಧಿಕಾರಿಗಳಾಗಿದ್ದಾರೆ. ಡಾಕ್ಟರ್ಗಳಂತೂ ಹಾವೇರಿಯಲ್ಲಿ ಒಂದು 5 ಜನ ಡಾಕ್ಟರ್ಗಳಿದ್ದಾರೆ. MBBS ಆಗಿ ಮತ್ತು ಅದನ್ನು ಮುಂದಿನ ವಿದ್ಯಾಭ್ಯಾಸವನ್ನು ಹೊಂದಿ ಇಲ್ಲಿ ಪರಿಣಿತರಾಗಿ ಕೆಲಸ ಮಾಡ್ತಾರೆ.
ಈಗ ಎಷ್ಟು ಜನ ಬರ್ತಾರೆ ಕಾರ್ಯಕ್ರಮಕ್ಕೆ? ಎಷ್ಟು ಜನ ಸೇರ್ತಾರೆ? ಎಷ್ಟು ಜನ ವಿದ್ಯಾರ್ಥಿ?
ಈ ಕಾರ್ಯಕ್ರಮಕ್ಕೆ ಒಂದು 5,000 ಜನ ಬರ್ಬೋದು, 4,000ರಿಂದ 5,000 ಜನ ಬರ್ಬೋದು.
ಈಗ ವಿದೇಶದಲ್ಲಿರೋರಿಗೆ ಯಾವ ಥರ?
ವಿದೇಶದಲ್ಲಿರೋರು ಕೂಡ ನಾವು ಕಳಿಸ್ತೇವೆ, ಮೆಸೇಜ್ ಕಳಿಸ್ತೇವೆ, ಅದು ಸಾಧ್ಯ ಆದರೆ ಬರ್ತಾರೆ ಅದೇ ಟೈಮ್ನಾಗೆ. ಯಾಕಂದರೆ ಡಿಸೆಂಬರ್ ಕೊನೆಗೆ ಸಾಮಾನ್ಯವಾಗಿ ಎಲ್ಲ ಸಾಫ್ಟ್ವೇರ್ ಕಂಪ್ನಿಗಳು ರಜೆ ಇಟ್ಟು ಇದು ಮಾಡ್ತಾರೆ, ಡಿಸೆಂಬರ್ 15ರಿಂದ 31ರವರೆಗೆ. ಆ ಸಂದರ್ಭ ನಾವು ಬಳಸ್ಕೊಂಡು ಅವ್ರು ಬರಲಿಕ್ಕೆ ನಾವು ಅವ್ರಿಗೆ ಮೆಸೇಜ್ ಕಳಿಸ್ತೇವೆ.
ಓಕೆ.
ಶಾಲೆಯ 50ನೇ ವರ್ಷದ ಸುವರ್ಣ ಮಹೋತ್ಸವ ಇದೇ ಡಿಸೆಂಬರ್ 25ರಿಂದ ಡಿಸೆಂಬರ್ 30ರವರೆಗೂ ಜರುಗಲಿದೆ. ಅದರ ಕಾರ್ಯಕ್ರಮದ ಅಂಗವಾಗಿ ಶ್ರೀಗಳು ಸದಾಶಿವ ಮಹಾಸ್ವಾಮಿಗಳಿಂದ 50 ಹಳ್ಳಿಗೆ ಪಾದಯಾತ್ರೆ ಕೈಗೊಂಡು ಕಾರ್ಯಕ್ರಮದ ಬಗ್ಗೆ ಜನಜಾಗೃತಿ ಮೂಡಿಸಲಿದ್ದಾರೆ ಮತ್ತು 20 ದಿವಸ ಪ್ರವಚನ ಮತ್ತು 25ರಿಂದ
ಸರ್.
30ರವರೆಗೆ ಕಾರ್ಯಕ್ರಮವು ನಡೆಯಲಿದ್ದು, ಒಂದು ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಯಲಿದ್ದು, ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಹುಕ್ಕೇರಿ ಮಠದಲ್ಲಿ ಕಲಿತ ಹಳೆಯ ವಿದ್ಯಾರ್ಥಿಗಳನ್ನು ಸಂಘಟನೆ ಮಾಡಲು ಎಲ್ಲ ಪ್ರಯತ್ನಗಳು ನಡೆಯುತ್ತಿವೆ. ನಮ್ಮ ಶಾಲೆಯ ಹಳೆಯ ಶಿಕ್ಷಕರು ಮತ್ತು ಅವರ ಮುಖಾಂತರ ಈಗ ಗುರುವಂದನೆ ಮಾಡಿದಂಥ ಕಾರ್ಯಕ್ರಮದ ವಿದ್ಯಾರ್ಥಿಗಳ ಮುಖಂಡರನ್ನು ಸಂಘಟನೆ ಮಾಡಿ ಅವರಿಂದ ಎಲ್ಲಿ ಹೊರಗಡೆ ಇರುವಂಥ ಎಲ್ಲ ವಿದ್ಯಾರ್ಥಿಗಳ ಒಂದು ಫೋನ್ ನಂಬರ್ ತೆಗೆದುಕೊಂಡು ಮಿನಿಮಮ್ ಒಂದು 5,000 ವಿದ್ಯಾರ್ಥಿಗಳನ್ನು ಹುಕ್ಕೇರಿ ಮಠದಲ್ಲಿ ಕಲಿತಂಥ ವಿದ್ಯಾರ್ಥಿಗಳನ್ನು ಸೇರಿಸುವ ನಿಟ್ಟಿನಲ್ಲಿ ಪ್ರಯತ್ನ ನಡೀತಿದೆ. ಆ ಅಂಗವಾಗಿ ಎಲ್ಲ ಪ್ರಯತ್ನವನ್ನು ನಮ್ಮ ಹಳೆಯ ವಿದ್ಯಾರ್ಥಿಗಳು ಮತ್ತು ಹಳೆಯ ಶಿಕ್ಷಕರು ಮಾಡುತ್ತಿದ್ದಾರೆ. ಇನ್ನು ಕಾರ್ಯಕ್ರಮ 25ರಿಂದ ನಡೆಯಲಿದ್ದು, 25ಕ್ಕೆ ಭಾರತ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ DK Shivakumar ಅವರು ಮತ್ತು ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪರವರು ಮತ್ತು ಮಲ್ಲಿಕಾರ್ಜುನ ಶಾಮನೂರವರು ಇವರನ್ನೆಲ್ಲವನ್ನು ಕರೆಸುವ ನಿಟ್ಟಿನಲ್ಲಿ ಪ್ರಯತ್ನ ನಡೆದಿದೆ. ಆ ಪ್ರಯತ್ನಕ್ಕೆ ಬಸವರಾಜ ಶಿವಣ್ಣವರು ಮತ್ತು ನಮ್ಮ ಉಪಾಧ್ಯಕ್ಷ ಹಾವೇರಿ ಶಾಸಕರಾದ ರುದ್ರಪ್ಪ ಲಮಾಣಿಯವರು, ಕರ್ನಾಟಕ ಸರ್ಕಾರ ಅವರು ಪ್ರಯತ್ನ ಮಾಡುತ್ತಿದ್ದಾರೆ. ಅವರು ಒಂದು ಡೇಟ್ ಸಿಕ್ಕ ತಕ್ಷಣ ಈ ಕಾರ್ಯಕ್ರಮ ರೂಪುರೇಷೆಯನ್ನು ಮಾಡಲಾಗುತ್ತದೆ.
ಈ ಹುಕ್ಕೇರಿಮಠ ಶಾಲೆಯ ಸುವರ್ಣ ಮಹೋತ್ಸವವನ್ನು ಪ್ರಾರಂಭಿಸುತ್ತಿರುವುದು ಅಥವಾ ಆಚರಿಸುತ್ತಿರುವುದು ತುಂಬ ಸಂತೋಷದ ವಿಷಯ. ನಾವೆಲ್ಲ ಇವಾಗ ನನಗೆ ಯಾವ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಲ್ಲಿ ಜಾಸ್ತಿ ಸೌಲಭ್ಯಗಳಿರುವಂಥ ಶಾಲೆಗಳು ಅವಾಗಿರಲಿಲ್ಲ. Hukkerimath ಅಂದರೆ ಸುತ್ತಮುತ್ತಲ ತಾಲೂಕುಗಳು ಮತ್ತು ಜಿಲ್ಲೆಯಲ್ಲಿ ಒಂದು ವಸತಿಯುತ ಶಾಲೆಯೇ ಅವಾಗಿತ್ತು. 85ರಿಂದ 88, 5, 6, 7, 8, 4 ವರ್ಷ ನಾನಿಲ್ಲಿ ವಸತಿಯುತ ವಿದ್ಯಾರ್ಥಿಯಾಗಿ ಓದುತ್ತಿದ್ದೆ. ಆವಾಗ ಮಠದಲ್ಲಿ ಊಟದ ವ್ಯವಸ್ಥೆ, ಶಿವಲಿಂಗ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಪ್ರಸಾದ ನಿಲಯ ಚೆನ್ನಾಗಿ ನಡೀತಾ ಇತ್ತು. ಮತ್ತು ಶಾಲೆಯಲ್ಲಿ ನುರಿತ ಶಿಕ್ಷಕರು ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಬಂದಂಥ ವಿದ್ಯಾರ್ಥಿಗಳೊಂದಿಗೆ ಹಾವೇರಿ ಜಿಲ್ಲೆಯ ಒಂದು ಪ್ರಸಿದ್ಧ ಶಾಲೆಯಾಗಿ ಅವತ್ತು ಹುಕ್ಕೇರಿ ಮಠದ ಪ್ರಸಾದ ನಿಲಯ ಮತ್ತು ಶಾಲೆ ಶಿವಲಿಂಗೇಶ್ವರ ಮಹಾವಿದ್ಯಾಪೀಠದಿಂದ ನಡೆದಂಥ ಈ ಶಾಲೆ ಚೆನ್ನಾಗಿತ್ತು. ಈ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇವತ್ತು ದೇಶ ಮತ್ತು ವಿದೇಶಗಳಲ್ಲಿ ಸಾಕಷ್ಟು ಹೊರಹೊಮ್ಮಿದ್ದಾರೆ. ಅದರಲ್ಲಿ ನಮ್ಮಂಥವ್ರು, ನಾನು ಈಗ ಡಾಕ್ಟರ್ ಬಸವರಾಜ್ ವೀರಾಪುರ್ ಅಂತೇಳಿ ಹತ್ತಾರು ಆಸ್ಪತ್ರೆಗಳನ್ನು ನಡೆಸ್ತಾ ಸ್ವಾಮೀಜಿಯವರ ಆಶೀರ್ವಾದದಿಂದ ಒಳ್ಳೆಯ ವೃತ್ತಿಯಲ್ಲಿದ್ದೇನೆ. ಹಾಗಾಗಿ ಹೀಗೆ ನಮ್ಮ ಈಗಿರುವಂಥ ಜಿಲ್ಲಾಧಿಕಾರಿಗಳಂಥ ವಿಜಯ ಮಹಾಂತೇಶ್ ದಾನಮ್ಮನವರು ಕೂಡ ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು. ನಮ್ಮ ಜೊತೆಗಿದ್ದಂಥ ಶೈಲೇಶ್ ಹಿರೇಮಠ ಅಂತ ಒಬ್ಬ ವಿದ್ಯಾರ್ಥಿ ಸಿಂಗಪೂರ್, ಮಲೇಷ್ಯಾ ಅಂತ ಒಳ್ಳೆ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಹೀಗೆ ಶಾಲೆಯಲ್ಲಿ ಓದಿದಂಥ ಸಾಕಷ್ಟು ವಿದ್ಯಾರ್ಥಿಗಳು ವರ್ತಕರಾಗಿರ್ಬೋದು, ವಕೀಲರಾಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ತಮ್ಮ ತಮ್ಮ ರಾಜಕಾರಣಿಗಳಾಗಿರ್ಬೋದು, ಹೀಗೆ ಸಾಕಷ್ಟು ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಅದಕ್ಕೆ ಶಿವಲಿಂಗ ಮಹಾಸ್ವಾಮಿಗಳ ಆಶೀರ್ವಾದ, ಶಿವಬಸವೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದ ಎಲ್ಲರ ಮೇಲೆ ಇದ್ದು ಈ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಸಾಕಷ್ಟು ಮುಂದೆ ಬಂದಿದ್ದಾರೆ. ಶಾಲೆಯಲ್ಲಿ ಉತ್ತಮ ವಾತಾವರಣ, ಉತ್ತಮ ಶಿಕ್ಷಕರು ಆವಾಗಲೂ ಇದ್ದರು, ಈಗೂ ಇದ್ದಾರೆ. ಆದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗಿನ ಇಂಗ್ಲೀಷ್ ಮೀಡಿಯಂ ಶಾಲೆಯನ್ನು ಆರಂಭಿಸಿ ಮತ್ತಿತರ ಕೋರ್ಸ್ಗಳನ್ನು ಆರಂಭಿಸಿ ಶಾಲೆ ಉತ್ತರೋತ್ತರವಾಗಿ ಮುಂದೆ ಸಾಗಲಿ ಅನ್ನೋದು ನಮ್ಮೆಲ್ಲರ ಆಸೆ. ಸುವರ್ಣ ಮಹೋತ್ಸವ ಸಮಾರಂಭವನ್ನು ನಾವೆಲ್ಲರೂ ಈ ಸಂದರ್ಭದಲ್ಲಿ ಆಚರಿಸಿ, ಆ ಸಂದರ್ಭದಲ್ಲಿ ಈಗ ಪೀಠಾಧ್ಯಕ್ಷರಾಗಿರುವಂಥ ಸದಾಶಿವ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಈ ಸುವರ್ಣ ಮಹೋತ್ಸವವನ್ನು ಆಚರಿಸಿ ಅವರ ಬೆಳ್ಳಿಯ ತುಲಾಭಾರವನ್ನು ಈ ಸುವರ್ಣ ಮಹೋತ್ಸವ ಕಮಿಟಿಯವರು ಮಾಡಬೇಕಂತೇಳಿ ನಮ್ಮ ಆಸೆ. ಅದರಂತೆ ನಡೆದುಕೊಳ್ತೀವಿ. ಇದು ಮುಂದಿನ ದಿನಗಳಲ್ಲಿ ಇದು ಸರಿಯಾಗಿ ನಡೆಯಲಿ ಅನ್ನೋದು ನಮ್ಮೆಲ್ಲರ ಆಸೆ.